Hi friends, welcome to my channel. Friends, ಇವತ್ತು ನಾನು ಕರ್ನಾಟಕದ ಊಟಿ ಎಂದೇ ಪ್ರಸಿದ್ಧವಾಗಿರುವ ಶ್ರೀ ಹಿಮಾವದ್ ಗೋಪಾಲಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಈ ಟೆಂಪಲ್ ಅಂತೂ 365 ದಿನವೂ ಹಿಮದಿಂದ ಕೂಡಿರುತ್ತೆ. ಸೀನರಿ ತುಂಬ ಚೆನ್ನಾಗಿರುತ್ತೆ. ಇದು ನನ್ನ ಫೇವ್ರೆಟ್ ಪ್ಲೇಸ್. ಗೈಸ್, ಇಲ್ಲಿ ಪ್ರೈವೇಟ್ ವೆಹಿಕಲ್ಸ್ಗೆಲ್ಲ ಅಲೋ ಇರಲ್ಲ. ಇಲ್ಲೇ ಗೌರ್ನಮೆಂಟ್ ಅವರು ಬಸ್ನ ವ್ಯವಸ್ಥೆ ಮಾಡಿದ್ದಾರೆ. ಅದ್ರ ಮುಖಾಂತರ ನಾವು ಬೆಟ್ಟಕ್ಕೆ ಹೋಗ್ಬೋದು. ಗೈಸ್, ಇಲ್ಲಂತೂ ಈ ಮಾನ್ಸೂನ್ ಟೈಮಲ್ಲಿ ಹಿಮದಿಂದ ಕೂಡಿರುವ ಈ ಟೆಂಪಲು ಒಂದು ಸುಂದರವಾದ ಬೆಸ್ಟ್ ಪ್ಲೇಸ್ ಅಂತ ಹೇಳ್ತೀನಿ. ಯಾರಾದರೂ ಈ ಟೆಂಪಲ್ಗೆ ಹೋಗಿಲ್ಲ ಅಂತ ಅಂದರೆ ವಿಸಿಟ್ ಮಾಡಿ ಗೈಸ್, ಸೂಪರ್ ಆಗಿದೆ ಟೆಂಪಲ್ ಮಾತ್ರ. ಗೈಸ್, ಈ ಟೆಂಪಲು ಸಮುದ್ರ ಮಟ್ಟದಿಂದ 1470 ಎತ್ತರದ ಅಡಿಯಲ್ಲಿ ದೇವಸ್ಥಾನ ಇದೆ. ಮತ್ತು ಈ ಟೆಂಪಲು ಚೋಳರ ಕಾಲದಲ್ಲಿ ಇರುವ ದೇವಸ್ಥಾನ ಇದು. 1315ರಲ್ಲಿ ಚೋಳ ಬಲ್ಲಾಳ ಎಂಬುವನು ಈ ದೇವಸ್ಥಾನನ ಕಟ್ಟಿದ್ದಾರೆ ಎಂದು ಹಿಸ್ಟ್ರಿ ಇದೆ. ಮತ್ತು ಇವಾಗ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ದರ್ಶನ ಅಂತೂ ದೇವರ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ದರ್ಶನ ಎಲ್ಲ ಮಾಡಿಕೊಂಡು ನೆಕ್ಸ್ಟು ನಾವು ಊಟ ಇಲ್ಲೇ ಪ್ರಸಾದ ಕೊಡ್ತಿದ್ರು. ಅದಕ್ಕೆ ಪ್ರಸಾದಕ್ಕೆ ಕ್ಯೂ ನಿಂತಿದ್ದೀವಿ. ತುಂಬ ರಶ್ ಇದ್ದರು. ಗೈಸ್, ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಇಲ್ಲಿ ಫೋಟೋಸ್ ತೊಗೊಳ್ಳೋಣ ಅಂತ ಬಂದ್ವಿ. ಕೆಲವೊಂದು ಫೋಟೋಸು ಮತ್ತು ರೀಲ್ಸ್ನ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಬಂದಿತ್ತು. ನೋಡ್ಬೋದು ಸೀನರಿ ಹೇಗೆ ಕಾಣಿಸ್ತಿದೆ ಅಂತ. ಗೈಸ್, ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ನಿಮ್ಮ ಸಪೋರ್ಟ್ ಇರಬೇಕು. Thank you for watching.